ಎಲ್ಲ ಆತ್ಮೀಯರಿಗೆ ನಿಮ್ಮ ಮತವನ್ನು ಶ್ರೇಷ್ಠವಾದ ಮತವನ್ನು ಯಾರಿಗೆ ಕೊಡಬೇಕು ಅನ್ನೋ ಒಂದು ಪ್ರಶ್ನೆ ಕಡ್ಡಾಯವಾಗಿ ಮೋದಿ ಕೊಡಬೇಕು ಅಂತ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ ಕಾರಣಗಳು ತುಂಬ ಜನ ಹೇಳ್ತಾರೆ ನೀರು ಕೊಟ್ಟರು ರಸ್ತೆಗಳನ್ನು ಮಾಡಿದ್ರು ಅಥವಾ ರೈತರ ಅಕೌಂಟಿಗೆ ದುಡ್ಡು ಅನೇಕ ಅವರ ಪ್ರೋಗ್ರಾಮ್ಸ್ಗಳನ್ನೆಲ್ಲ ಹೇಳ್ತಾರೆ ನಾನು ಒಂದು ಪ್ರೋಗ್ರಾಮ್ ಹೇಳ್ತೀನಿ ನಮ್ಮಲ್ಲಿ ವಾಡಿಕೆಯ ಗಾದೆ ಇದೆ ಯಜಮಾನ್ ಮನೆಯಲ್ಲ ಮಂಜಿಗೆ ಇಲ್ಲದ ಊಟವಿಲ್ಲ ಯಜಮಾನ ಯಾರು ಇರಬೇಕು ಶುದ್ಧಾತ್ಮನೂ ಯಜಮಾನನಾಗಿರಬೇಕು ಶುದ್ಧಾತ್ಮ ಅಂದರೆ ಏನು ಯಾವ ವ್ಯಾಮೋಹವಿಲ್ಲ ಯಾವ ಸಂಸಾರದ ಬಂಧನಗಳಿಲ್ಲ ಯಾವ ನೆಂಟರಿಲ್ಲ ಇಡೀ ಜಗತ್ತೇ ತನ್ನ ಬಂಧುಗಳು ಇಡೀ ಭಾರತದ ನೂರ ನಲವತ್ತು ಕೋಟಿ ಆತ್ಮಗಳೇ ನನ್ನವರು ಬಹಳ ಶ್ರೇಷ್ಠವಾಗಿ ಚಿಂತನೆ ಮಾಡುವಂಥ ಒಬ್ಬ ಸಂತ ಮಿಕ್ಕದವ್ರ ಬಗ್ಗೆ ನಾನು ಹೇಳುವಂಥ ಅವಶ್ಯಕತೆ ಇಲ್ಲ ಯಾಕೆಂದ್ರೆ ಇವತ್ತಿನ ಕಾಲಮಾನದಲ್ಲಿ ಬಹಳ ಶ್ರೇಷ್ಠವಾಗಿ ತಾವೆಲ್ಲರೂ ಆಚರಣೆ ಆಗಿ ಯೋಚನೆ ಮಾಡಿ ಯಾರ್ಯಾರು ಏನು ಅಂತ ತಗೋ ನಾನು ಕಂಡ ಮೋದಿ ಹದಿನೆಂಟು ಗಂಟೆಗಳ ಕಾಲ ಇಪ್ಪತ್ತೆಂಟು ರಾಜ್ಯ ಎಂಟು ಕೇಂದ್ರಾಡಳಿತ ಪ್ರದೇಶ ನೂರ ನಲವತ್ತು ಕೋಟಿ ಜನಸಂಖ್ಯೆ ದೇಶದ ಒಳಗಿನ ಶತ್ರು ದೇಶದ ಹೊರಗಿನ ಶತ್ರು ಬ್ಯಾಲೆನ್ಸ್ ಭಾರತ ಎಂದರೆ ತಕ್ಕಮಟ್ಟಿನ ಭಾರತ ಮೋದಿ ಬಂದ ಮೇಲೆ ಭಾರತ ಅಂದರೆ ವಿಶ್ವಗುರು ಅಂದರೆ ಇಟ್ಸ್ ಅ ಡೆಡಿಕೇಶನ್ ಆಫ್ ಎ ಲೀಡರ್ ಯಜಮಾನ ಎಂಬತಕ್ಕವನು ಶ್ರೇಷ್ಠವಾಗಿದ್ದರೆ ಅವನು ದಶ ದಿಕ್ಕಗಳಲ್ಲಿ ತನ್ನ ದೇಶವನ್ನು ಯಾವ ರೀತಿ ಎತ್ತಬೇಕು ಅಂತ ಆಲೋಚಿಸ್ತು ಹೇಳ್ಬೋದು ತುಂಬ ಜನ ಹೇಳ್ಬೋದು ನಮ್ಮನ್ನು ನೋಡಿದ್ರೆ ಮೋದಿಗೆ ಹೆದರಿಕೆ ನಾವೆಲ್ಲ ಒಟ್ಟುಗೂಡಿ ಬಂದರೆ ಮೋದಿ ಎದುರಿಸೋಕ್ಕಾಗಲ್ಲ ಎಲ್ಲ ಮಾತಾಡ್ತಾ ಇರ್ತಾರೆ ಯಾವುದೇ ಒಂದು ಸಂದರ್ಭದಲ್ಲಿ ಬಹಳ ಸೀರಿಯಸ್ ನೋಟಲ್ಲಿ ಒಂದು ತಮಾಷೆಯಾಗಿ ಮಾತಾಡಿದಾಗ ಒಂದು ನಗು ಬರುತ್ತೆ ಆ ನಗುವೇ ಬೇರೆ ಸೀರಿಯಸ್ ನೋಟೆ ಮೋದಿ ಮೋದಿಯವರ ಚಿಂತನೆ ಭಾರತ ದೇಶ ಮೋದಿಯವರ ಚಿಂತನೆ ಭಾರತೀಯ ಮೋದಿಯವರ ಚಿಂತೆ ಬಂದು ಈ ಭಾರತವನ್ನು ವಿಶ್ವದ ಮಾಡಬೇಕು ಅಷ್ಟೇ ಅವರ ಚಿಂತನೆ ಬಲಿಷ್ಠವಾಗಿದ್ದಂಥ ಒಬ್ಬ ಮಗ ಹೇಗೆ ನಿಷ್ಪ್ರಯೋಜಕರ ನೂರ ಒಂದು ಜನ ಮಕ್ಕಳೊಳಗೆ ಹೇಗೆ ಅಷ್ಟೇ ನಿಮ್ಮಲ್ಲಿ ನಿಮ್ಮ ಮಡಲಿಗೆ ಆಗ್ತಾಯಿದ್ದೀನಿ ಮೋದಿ ಮತ್ತೊಮ್ಮೆ ಮೋದಿ ತದನಂತರವು ಮೋದಿ, ನಿರಂತರವಾಗಿ ನೋಡಿ ಧನ್ಯವಾದ ನಮಸ್ಕಾರ